ಲೇ ಬಾನು, ನಿನ್ ಗಂಡ ಪಾಚನ್ಗೆ ಹೇಳ್ಬಿಟ್ಟು ಬಂದ ನಾನು ಸಂತೆಗೆ ಹೋಯ್ತಾ ಇದ್ದೀನಿ ಅಂತ.
ಅರೆ ರಾಜಮಕ್ಕೆ ಅಜ್ಜಿ, ನಿಮ್ದಕ್ಕೆ ಗೊತ್ತಿಲ್ಲ, ನಮ್ದಕ್ಕೆ ಶಾದಿ ಆಗಿ ಎಷ್ಟು ವರ್ಷ ಆಯ್ತು. ಆ ಮೇಕಪ್ ಸೆಟ್ ಕೊಡಿಸ್ತೀನಿ ಅಂತ ನಮ್ದಕ್ಕೆ ಮನೆಯವರು ಇಲ್ವಾ, ಕೊಡ್ಸಿಲ್ಲ ಅಜ್ಜಿ. ಇವತ್ತು ನೀವು ಕೊಡ್ತೀರಲ್ಲ, ನಂಗೆ ಬಹು ಖುಷಿ ಆಗೈತೆ. ನಾನು ಅವರಿಗೆ ಹೇಳೋದೇ ಇಲ್ಲ. ಓಹೋ, ಏನ್ ರಾಜಮಜ್ಜಿ, ನೋಡಿದ್ರು ನೋಡಿದ್ರ ತರ ಹೋಯ್ತಿದ್ಯಲ್ಲ, ಮೂವತ್ತೆರಡಲ್ಲ ಬಿಟ್ಕೊಂಡು.
ಏನೇ ಗಿರ್ಜಾ, ತಿಂದು ಹೆಚ್ಚಾಗದ? ಆ ನಾನ್ ಪಾಡಿಗೆ ನಾನು ಹೋಯ್ತಾ ಇದ್ರೆ ಮೂವತ್ತೆರಡಲ್ಲೂ ಬಿಟ್ಕೊಂಡು ಹೋಯ್ತಾ ಇದ್ದೆ ಅಂತ ಹೇಳ್ತಾ ಇದ್ದಲ್ಲ, ಯಾಕೆ ಕೊಬ್ಬೇನೆ ನಿನ್ಗೆ? ಇವಾಗ ನೋಡು, ನಿನ್ ಜುಟ್ಟು ಇಟ್ಕೊಂಡು ಅಲ್ಲೆಲ್ಲ ಉದುರ್ಸ್ತೀನಿ, ಒಂದ್ ಅಲ್ಲೂ ಇರ್ಬಾರ್ದು. ನನ್ನ ಹತ್ರನೇ ಇಟ್ಕತಿಯಾ? ಕಂತೆ ಪುರಾಣ ಅಲ್ಲ, ನನ್ನ ಹತ್ರ ಇಟ್ಕೊಬೇಡ ನೀನು.
ಹ್ಮ್ ಅಜ್ಜಿ ಬಿಡಜಿ, ಕೂದಲು ಚುಳ್ಳಂತ ಬಿಡಜಿ, ಕೂದಲು ಇಟ್ಕೊಂಡಿದ್ಯಲ್ಲ ಅಜ್ಜಿ, ಅಲ್ಲಿ ಉದುರ್ಸು ಅಂದ್ರೆ ಕೂದಲು ಉದುರ್ಸ್ತಾ ಇದೆಯಲ್ಲ ಅಜ್ಜಿ, ಬಿಡಜಿ, ತಪ್ಪಾಯ್ತು, ಸುಮ್ಮನೆ ತಮಾಷೆಗೆ ಹೇಳ್ತೆ ಕಣಜ್ಜಿ, ಬಿಡಜಿ. ಅರೇ ರಾಜಮಕ್ಕೆ ಅಜ್ಜಿ, ಗಿರ್ಜಮ್ಮಕ್ಕೆ ಯಾಕೆ ಹೊಡಿತಾ ಇದ್ದೀರಾ ನೀವು? ಗಿರ್ಜಮ್ಮ ಸುಮ್ಮನೆ ತಮಾಷೆಗೆ ಹೇಳಿರ್ಬೇಕು. ಬನ್ನಿ ಬನ್ನಿ, ನನಗೆ ಮೇಕಪ್ ಸೆಟ್ ಕೊಡ್ಸಕ್ಕೆ ಟೈಮ್ ಆಗುತ್ತೆ, ಬೇಗ ಬನ್ನಿ.
ಏ ಬಾನು, ಈ ಗಿರ್ಜಮ್ಮನ್ ಜುಟ್ಟೆಲ್ಲ ಕಿತ್ತಾಕಿ ಅಲ್ಲೆಲ್ಲ ಉದುರ್ಸಾಯ ಇವತ್ತು ಬರೋದ್ ನಾನು ಹಂಗೆ ಬರ್ತೀನಿ ಅನ್ಕಂಡಿಯಾ? ಏನ್ ಮಾತಾಡ್ತಾಳೆ ನೋಡಿ ಇವಳು.
ಈ ತಪ್ಪಾಯ್ತು ಬಿಟ್ಬಿಡಜಿ, ನನ್ನ ಅಲ್ಲೂ ಜುಟ್ಟೆಲ್ಲ ಕಿತ್ತಾಕ್ಬಿಟ್ರೆ ನನ್ನ ಗಂಡ ನನಗೆ ಡೈವರ್ಸ್ ಮಾಡ್ಬಿಡ್ತಾನೆ, ಬಿಟ್ಬಿಡಜಿ ಬಿಟ್ಬಿಡು.
ಏ ಗಿರ್ಜಿ ಗುರ್ಜಿ, ಈ ಬುದ್ಧಿ ಮೊದಲು ಲದ್ದಿ ತಿನ್ನಕ್ ಹೋಗಿತ್ತೇನೆ, ಮರ್ಯಾದಿಂದ ಹೋಯ್ತಾ ಇರಳ್ನ ಕರ್ದ್ಬಿಟ್ಟು ಮೂವತ್ತೆರಡಲ್ಲೂ ಬಿಟ್ಕೊಂಡು ಹೋಯ್ತಾ ಇದೆಯಾ ಅಂತ ಹೇಳ್ತೀಯಲ್ಲ ನೀನು, ನನಗೆ ಎಷ್ಟು ಉರಿಬೇಕು ಮೈಯೆಲ್ಲ.
ಅರೇ ರಾಜಮಕ್ಕೆ ಅಜ್ಜಿ, ಅವ್ರದ್ದು ಹಸ್ಬೆಂಡು ಹಸ್ಬೆಂಡು ಇಲ್ವಾ, ಡೈವರ್ಸ್ಗೆ ಮಾಡಿದ್ರೆ ಈ ಗಿರ್ಜಮ್ಮ ಒಂಟಿ ಹಾಕ್ಬಿಡ್ತಾರೆ, ಬಿಟ್ಬಿಡಿ ಹೋಗ್ಲಿ.
ಏ ಡಿಶು.
ಅರೇ ಗಿರ್ಜದು ಅಮ್ಮ, ಊಟ ಊಟೋ ಏನು ಆಯ್ತು ನಿಮ್ಗೆ? ಊಟ ಊಟೋ ಬೆಳಗ್ಗೆ ಯಾರ್ದು ಮುಖ ನೋಡಿದ್ರಿ, ಬಾಯಿ ಮುಚ್ಕೊಂಡು ನಿಂತ್ಕೋಬೇಕಾಗಿತ್ತು ತಾನೇ. ಬಾನು, ಬೆಳಗ್ಗೆ ಎದ್ದು ನನ್ನ ಮತ್ತೆ ಮಕ ನೋಡಿದ್ದೆ ಕಣೆ, ಅದಕ್ಕೆ ಗೂಸ ತಿಂತಾ ಇದೀನಿ. ಥೂ, ನಮ್ಮ ಮತ್ತೆ ಮಕ ಇನ್ನೊಂದ್ ಸಹ ನಾನು ನೋಡಲ್ಲ. ಅರೆ ಹಜ್ಜಿ, ರಾಜಮಕ್ಕೆ ಹಜ್ಜಿ, ಭರತಕ್ಕೆ ನಾಟ್ಯ ಹಾಡಿದ್ದು ಸಾಕು, ನಡೀರಿ ಇವಾಗ ಸಂತೆಗೆ ಸಂತೆಗೆ ಹೋಗಿ ಮೇಕಪ್ ಸೆಟ್ ತರೋಣ. ನಿಲ್ಸಿ ನಿಮ್ಮ ಭರತನಾಟ್ಯನ. ಅರೆ ಹಜ್ಜಿ, ಯೂಟ್ಯೂಬ್ ರಮಕ್ಕೆ ಮದ್ವೆಲಿ ನಾವು ಕಾರಲ್ಲಿ ಹೋಗ್ಬೇಕು ತಾನೇ ನಾವು?
ಲೇ ಏ ಬಾನು, ಒಳ್ಳೆ ಮಾತಾಡ್ಬಿಟ್ಟೆ ನೀನು, ಒಳ್ಳೆ ಟೈಮಲ್ಲಿ ಒಳ್ಳೆ ವಿಷಯನ ಜ್ಞಾಪಿಸ್ಬಿಟ್ಟೆ. ಬಾ ನೀನ್ ಈ ಕಡೆ. ಲೇ ಗಿರ್ಜಿ, ನಾನು ಹೊಡೆದೆ ಅಂತ ಏನು ಅನ್ಕೋಬೇಡ. ನಿಂಗೊಂದು ವಿಷಯ ಗೊತ್ತಾ? ನಮ್ಮ ಬೀಗ್ರು ಬೀಗ್ರವ್ರಲ್ಲ ನನಗೆ ಹೊಸ ಕಾರ್ನ ಬುಕ್ ಮಾಡೋರೆ ಕಣೆ. ಈ ಪ್ರಪಂಚದಲ್ಲೇ ಯಾರು ಅಂತ ಕಾರ್ನ ಓಡಿಸಿರ್ಬಾರ್ದು, ಅಂತ ಕಾರ್ ಬುಕ್ ಮಾಡೋರೆ ಗೊತ್ತಾ ನಿನ್ಗೆ? ನಿನ್ ಮೂತಿಗೆ ಏನು ಗೊತ್ತಾಯ್ತದೆ, ಯಾವತ್ತಾನ ಕಾರಲ್ಲಿ ಹೋಗಿದ್ರೆ ತಾನೆ. ಏ ಗಿರ್ಜಿ ಗುರ್ಜಿ, ಹೋಗ್ಲಿ ಬಿಡು, ವಯಸ್ಸಾದವರು ಒಂದೇಟು ಹೊಡೆದ್ರೆ ದೇವ್ರು ವರ ಕೊಟ್ರು ಅನ್ಕೋಬೇಕು.
ಅರೆ ರಾಜದು ಅಮ್ಮ, ನಿಮ್ದಕ್ಕೆ ವರ ತಗೊಂಡು ಅವರು ಏನು ಮಾಡ್ತಾರೆ ನೋಡಿ, ಬಕೆಟ್ಗೆ ತಗೊಂಡು ಎಲ್ಲೋ ಹೋಗ್ತಾ ಇದ್ದಾರೆ ಅವರು.
ಹೌದು ಕಣೆ ಗಿರ್ಜಿ, ಈ ಬಕೆಟ್ ತಗೊಂಡು ಎಲ್ಲೋಯ್ತಿದ್ದೆ ನೀನು?
ಈ ಬಾನು ಮನೆಗೆ ಹೋಗ್ತಾ ಇದ್ದೆ, ಒಂದೇ ಒಂಚೂರು ಸಾರಿಸ್ಕೊಂಬರೋಣ ಒಂದೊತ್ತಿಗೆ ಅಂತ.
ಏ ಗಿರ್ಜಿ, ನಿನ್ ತಲೆನೇ ತಲೆ ಕಣೆ. ಆ ಈ ಬಕೆಟ್ ಹೊತ್ಕೊಂಡು ಹೋಯ್ತಾ ಇದೆಯಲ್ಲ, ಈ ಬಕೆಟ್ ತುಂಬಾ ಸಾರು ಕೊಟ್ರೆ ಒಂದ್ ತಿಂಗ್ಳು ಇಟ್ಕೊಂಡು ತಿನ್ಬೋದು ಕಣೆ. ಆ ಒಂದ್ ಹೊತ್ತಿಗೆ ಇಷ್ಟ ಅಪ್ಪದ್ದು ಬಕೆಟ್ ಹೊತ್ಕೊಂಡು ಹೋಯ್ತಾ ಇದೆಯಲ್ಲ ನೀನು, ಮೆಚ್ಚಿದೆ ಕಣೆ ನೀನನ್ನ.
ಅದು ಅಜ್ಜಿ, ಇವಾಗ ಕಾರ್ತಿಕ್ ಸೋಮವಾರ ಮುಗಿತಲ್ವಾ, ಬಾನು ಚಿಕನ್ ಅಂಗಡಿ ಕವಳಲ್ಲ, ಅವ್ರ ಯಜಮಾನ್ರು ಭಾಷಾ ಚಿಕನ್ ಅಂಗಡಿ ಕವ್ರೆ, ಹೆಂಗೋ ಚಿಕನ್ ಸಾರು ಮಾಡಿರ್ತಾರೆ ಜಾಸ್ತಿ, ಒಂಚೂರು ಇಸ್ಕೊಂಬರೋಣ ಅಂತ ಹೋಯ್ತಿದ್ದೆ ಅಷ್ಟೇ. ಏ ಗಿರ್ಜಾ, ನಾವು ಚಿಕನ್ಗೆ ಪಕ್ಕನ್ಗೆ ಮಾಡಿಲ್ಲ, ನಾನು ಮೇಕಪ್ ಸೆಟ್ ತರಕ್ಕೆ ಸಂತೆ ಸಂತೆಗೆ ಹೋಗ್ತಾ ಇದ್ದೀನಿ.
ಏ ಬಾನು, ಮೇಕಪ್ ಸೆಟ್ ತರಕ್ಕೆ ಸಂತೆಗೇನು ಹೋಗೋದ್ ಬೇಡ, ತಗೋ ತಗೋ ಈ ಬಕೆಟ್ ತಗೋ, ಇದ್ರ ತುಂಬಾ ಚಿಕನ್ ಸಾರು ಮಾಡ್ಕೊಟ್ಬಿಟ್ಟು ಈ ಗಿರ್ಜಮ್ಮಂಗೆ ಒಂದ್ ತಿಂಗಳು ತಿನ್ನು ಅಂತ ಬಿಟ್ಬಿಡು, ಆಯ್ತಾ? ತಗೋ ತಗೋ. ಏ ಗಿರ್ಜಾ, ಇನ್ನು ಡ್ರಮ್ ಗಿಮ್ ಇದ್ರೆ ಎಲ್ಲ ಹೊತ್ಕೊಂಬಂದ್ ಕೊಡು, ಸಾರು ಅನ್ನ ಪಾಯಸ ಒಬ್ಬಟ್ಟು ಎಲ್ಲ ಮಾಡ್ಕೊಟ್ಬಿಡ್ತಾಳೆ.
ಏ ರಾಜಮ್ಮಕ್ಕೆ ಅಜ್ಜಿ, ನಾವು ಚಿಕನ್ ಮಟನ್ ಮಾಡೋ ಮೂಡಲ್ಲಿ ಇಲ್ಲ. ನಾವು ಮೇಕಪ್ ಸೆಟ್ ತರಕ್ಕೆ ಸಂತೆಗೆ ಸಂತೆಗೆ ಹೋಗೋಣ ನಡಿ.
ಥು, ನಿನ್ ಮಕ್ಕಿಷ್ಟು ತಗೋ. ಯಾರ ಹತ್ರ ಸಾರು ಕೇಳಕ್ ಹೋದಾಗ ಒಂದ್ ಚಿಕ್ಕ ಲೋಟನೋ ಚಿಕ್ಕ ಬಟ್ಲ ಹೊತ್ಕೊಂಡು ಹೋಗೋದ್ ಕೇಳಿದ್ದೀನಿ. ನೀನ್ ನೋಡಿದ್ರೆ ಬಕೀಟು, ಆ ಡ್ರಮ್ಮು ಇವನೇ ಹೊತ್ಕೊಂಡೋಯ್ತಿಯಲ್ಲ.
ಆ, ಅಜ್ಜಿ, ಅದು ಆ, ನಮ್ಮನೇಲಿ ಬಟ್ಲು ಲೋಟ ಇರ್ಲಿಲ್ಲ ಕಣಜ್ಜಿ. ಆ, ಅದಕ್ಕೆ ಈ ಬಕೆಟ್ನ ತಗೊಂಡೋದೆ ಅಷ್ಟೇ. ಆ, ಒಂಚೂರು ಕೊಟ್ಟಿದ್ರೆ ಆ, ಸಾಕಾಯ್ತಿತ್ತು. ಆ, ಇದು ತುಂಬಾ ಕೊಟ್ಟಿದ್ರು ನನ್ಗೆ ಸಾಲಲ್ಲ ಕಣಜ್ಜಿ. ಗಿದ್ದಕ್ಕೆ ಅಮ್ಮ, ನಮ್ದಕ್ಕೆ ಬಸ್ಸು ಮಿಸ್ ಆಗ್ತೈತೆ. ನಾವು ಸಂತೆಗೆ ಹೋಗಿ ಮೇಕಪ್ ಸೆಟ್ ತರಬೇಕು. ತಗೋ, ನಿನ್ ಬಕೆಟ್ ತಗೊಂಡು ನೀನು ಏನಾನ ಮಾಡ್ಕೋ. ಅರೆ ಮಾಡ್ರನ್ನಕ್ಕೆ ಅಜ್ಜಿ, ಮಾಡ್ರನ್ ಆಗಿ ಈ ಬಕೆಟ್ ಅವ್ರ ತಲೆ ಮೇಲೆ ಇಟ್ಬಿಟ್ಟು ನಡೀರಿ. ನಾವು ಸಂತೆಗೆ ಹೋಗೋಣ ಬೇಗ ಮೇಕಪ್ ಸೆಟ್ ತರಕ್ಕೆ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಗಿರ್ಜಮ್ಮ ಅವಳಲ್ಲ ಗುರ್ಜಮ್ಮ, ಆ ಒಂಚೂರು ಸಾರು ಇಸ್ಕೊಂಬರಕ್ಕೆ ಇಷ್ಟಪ್ಪ ಬಕೆಟ್ನೇ ತಗೊಂಡು ಹೋಯ್ತಾವಳಲ್ಲ ಇವಳು. ಆ ಎಷ್ಟು ಬುದ್ಧಿವಂತೆ ಅಂತ ನೋಡ್ರಿ ನೀವೇನೆ. ಆ ಡ್ರಮ್ಮು ಇಲ್ಲ ತಪ್ಲೇನೋ ಗಿಪ್ಲೇನೋ ಇದ್ದಿದ್ರೆ ಅದು ತಗೊಂಡು ಹೋಗ್ಬಿಟ್ಟಿರೋಳು. ಆ ಹಿಂಗೆ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋನ ಮಾಡ್ತಾ ಇರ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡ್ರಿ. ಆ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ಮಕ್ಕಳಿಗೆ ಸಪೋರ್ಟ್ ಮಾಡ್ರಪ್ಪ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.